Davanagere ನಗರದಲ್ಲಿ ಹಾಡು ಹಗಲೇ ವ್ಯಕ್ತಿಯೊಬ್ಬನ ಅಪಹರಣವಾಗಿದ್ದು, ಘಟನೆ ನಡೆದ ಕೆಲವೇ ಗಂಟೆಗಳಲ್ಲಿ ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ನಾಲ್ವರು ಸೇರಿ ಮ್ಯಾನೇಜರ್ ಒಬ್ಬರನ್ನ ಕಾರಿನಲ್ಲಿ ಅಪಹರಿಸಿದ್ದು, ಸಿಸಿಟಿವಿ ದೃಶ್ಯಾವಳಿ ಆಧಾರದ ಮೇಲೆ ಪೊಲೀಸರು ರೋಚಕ ಕಾರ್ಯಾಚರಣೆ ಮಾಡಿದ್ದಾರೆ. ಹಾಗಿದ್ರೆ ಅಪಹರಣವಾಗಿದ್ದು ಯಾರು, ಘಟನೆ ಹಿನ್ನೆಲೆ ಏನು, ಇಲ್ಲಿದೆ ನೋಡಿ. ಎಲ್ಐಸಿ ಹೌಸಿಂಗ್ ಲೋನ್ ಮ್ಯಾನೇಜರ್ ಅಪಹರಣ ಪ್ರಕರಣ ಕೇವಲ ಎರಡು ತಾಸಿನಲ್ಲಿ ಆರೋಪಿಗಳನ್ನ ಬಂಧಿಸಿದ ಪೊಲೀಸರು. ಮ್ಯಾನೇಜರ್ ಅಪಹರಣ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ. davanagere ನಗರದ ಎಲ್ಐಸಿ ಹೌಸಿಂಗ್ ಕಾರ್ಪೊರೇಷನ್ ಮ್ಯಾನೇಜರ್ನನ್ನ ನಾಲ್ವರು ಸೇರಿ ಅಪಹರಣ ಮಾಡಿದ ಘಟನೆ ದಾವಣಗೆರೆಯ ಪಿಬಿ ರಸ್ತೆಯಲ್ಲಿ ನಡೆದಿದೆ. ಮ್ಯಾನೇಜರ್ ಶರಣ್ ಅವರನ್ನ ನಾಲ್ವರು ಎಳೆದೊಯ್ದು ಅಪಹರಿಸುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಶರಣ್ ಕುಟುಂಬಸ್ಥರು ಹಾಗೂ ಕಚೇರಿ ಸಿಬ್ಬಂದಿ ತಕ್ಷಣಕ್ಕೆ ಪೊಲೀಸರಿಗೆ ಮಾಹಿತಿ ನೀಡಿದ ಪರಿಣಾಮ ಪೊಲೀಸರು ಕಾರ್ಯಪ್ರವೃತ್ತರಾಗಿ ಅಪಹರಣಕಾರರ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಪಿಬಿ ರಸ್ತೆಯ ಎಲ್ಐಸಿ ಹೌಸಿಂಗ್ ಕಾರ್ಪೊರೇಷನ್ನಲ್ಲಿ ವ್ಯವಸ್ಥಾಪಕನಾಗಿ ಕಾರ್ಯನಿರ್ವಹಿಸುತ್ತಿದ್ದ ಶರಣ್ harihara ಪಟ್ಟಣದಲ್ಲಿ ನಾಗರಾಜ್ ಎಂಬುವವರಿಗೆ ಗೃಹ ಸಾಲ ಮಂಜೂರು ಮಾಡಿದ್ದರು. harihara ದ ನಾಗರಾಜ್ ಮನೆ ಮೇಲೆ ಸಾಲ ಪಡೆಯಲು ನಕಲಿ ದಾಖಲೆಗಳನ್ನು ನೀಡಿದ್ದ ಕಾರಣ ಕೊನೆ ಕ್ಷಣದಲ್ಲಿ ಮ್ಯಾನೇಜರ್ ನಲವತ್ತು ಲಕ್ಷ ರೂಪಾಯಿ ಮೌಲ್ಯದ ಚೆಕ್ ನೀಡಲು ನಿರಾಕರಿಸಿದ್ದಾರೆ ಎನ್ನಲಾಗಿದ್ದು, ಅದೇ ಕೋಪದಲ್ಲಿ ನಾಗರಾಜ್ ಹಾಗೂ ಸಂಗಡಿಗರು ಮ್ಯಾನೇಜರ್ ಶರಣ್ ಅವರನ್ನ ಅಪಹರಿಸಿ ಕೊಲೆಗೆ ಯತ್ನ ಮಾಡಿದ್ದಾರೆ ಎಂದು ಕೆಟಿಜೆ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ದಿವಸ ಸಾಯಂಕಾಲ ಸುಮಾರು ಒಂದು ಆರೂವರೆ ಗಂಟೆಗೆ ಶರಣು ಅವರು ಅಂತ ಹೇಳಿ, is thirty two years, ಅವರು L I C housing finance corporation P B ರೋಡ್ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಹೀಗೆ ಕೆಲಸ ಮಾಡಬೇಕಾದ್ರೆ ಅಪರಿಚಿತರು ಬಂದು ಅವ್ರ ಜೊತೆ ಮಾತನಾಡಿ ಅವರ ಹೌಸಿಂಗ್ ಲೋನ್ ಬಗ್ಗೆ ಕೇಳಿರ್ತಾರೆ. ಅದು ಪೇಪರ್ಸ್ ಎಲ್ಲ ಕ್ಲಿಯರ್ ಆಗದೇ ಇರೋದ್ರಿಂದ ನಾನು ಇನ್ನೂ ಅದನ್ನು ಕ್ಲಿಯರ್ ಮಾಡಲಿಲ್ಲ ಅಂತ ಹೇಳ್ತಾರೆ. ಅದಾದ ನಂತರ ಅದೇ ವಿಷಯದಲ್ಲಿ ಅವರಿಬ್ರಿಗೂ ವಾಗ್ವಾದ ಆಗಿ ಅವರನ್ನು ಕೆಳಗಡೆ ಬಂದು ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ನಮಗೆ ಕಂಪ್ಲೇಂಟ್ ಬರ್ತದೆ. ಇಮಿಡಿಯೇಟಾಗಿ ನಮ್ಮವರು ಕಾರ್ಯಪ್ರವೃತ್ತರಾಗಿ ಆ ವೆಹಿಕಲ್ಸ್ನ ಚನ್ನಗಿರಿಯಲ್ಲಿ ಇದು ಮಾಡಿ ಹಿಡಿದಿದ್ದೇವೆ. ಎಲ್ಲ ನಾಕಾಬಂದಿ ಎಲ್ಲ ಹಾಕ್ಕೊಂಡಿದ್ರು. ಅದನ್ನು ಸ್ವಲ್ಪ ನಮ್ಮವರು ವೆಹಿಕಲಲ್ಲಿ ಬೆನ್ನು ಹತ್ತಿ ಅದನ್ನು ಹಿಡಿದಿದ್ದಾರೆ. ತದನಂತರ ಇವಾಗ ಸದ್ಯಕ್ಕೆ ಏನಾಗಿದೆ ಅಂತ ಹೇಳಿ ನಾವು ವೆರಿಫೈ ಮಾಡ್ತಾ ಇದ್ದೇವೆ. ಅವನಿಗೆ ವಿಕ್ಟಿಮಿಗೆ ಆ ಥರದ್ದು ಏನೂ ಆಗಲಿಲ್ಲ, ಏನೋ ಹಿಂದೆ ಬೆನ್ನಲ್ಲಿ ಒಂದೆರಡು ತರ್ಚಿದ ಗಾಯಗಳಾಗಿದೆ, ಹೊಡೆದಿದ್ದಾರೆ ಅಂತ ಹೇಳಿದರು ಅವ್ರಿಗೆ. ಹಾಗಾಗಿ ಗಾಬರಿ ಆಗಿರೋದ್ರಿಂದ ಮತ್ತು ಅದನ್ನು ಫೇಸ್ ಮಾಡಿ ಅವರು ಸ್ವಲ್ಪ ಹೆದರಿದ್ದಿದ್ದರಿಂದ ಅವರಿಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ. ಈಗ ಅವರೆಲ್ಲರೂ ಕೂಡ ಚೆನ್ನಾಗಿದ್ದಾರೆ. ಈಗ ಫರ್ದರ್ ನಾವು ಅದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಏನು ಅಂತ ಹೇಳಿ ನಮ್ಮ P I K T J Nagar ಅವರು ತನಿಖೆಯನ್ನು ಕೈಗೊಂಡಿದ್ದಾರೆ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾನು ನಿಮಗೆ ಮುಂದೆ ಕೊಡ್ತೇನೆ.
ಶುಕ್ರವಾರ ಮಧ್ಯಾಹ್ನ ನಾಗರಾಜ್ ಮತ್ತು ಸಂಗಡಿಗರಾದ ನಾಸೀರ್, ಚಂದನ್, ವಿಶ್ವನಾಥ್ ಎಲ್ಐಸಿ ಹೌಸಿಂಗ್ ಕಚೇರಿಗೆ ಬಂದು ಚೆಕ್ ಬಗ್ಗೆ ವಿಚಾರಿಸಿದ್ದಾರೆ. ಆದರೆ ಮ್ಯಾನೇಜರ್ ಶರಣ್ ಚೆಕ್ ನೀಡಲು ನಿರಾಕರಿಸಿದ್ದಾರೆ. ಬಳಿಕ ಇಬ್ಬರ ಮಧ್ಯೆ ವಾಗ್ವಾದವಾಗಿದ್ದು, ನಾಗರಾಜ್ ಮತ್ತು ಗ್ಯಾಂಗ್ ಶರಣ್ ಮೇಲೆ ಹಲ್ಲೆ ಮಾಡಿ ಅಪಹರಣ ಮಾಡಿದ್ದಾರೆ. ಶಿಕಾರಿಪುರ ಮೂಲದ ನಾಗರಾಜ್ ತನ್ನ ಎರ್ಟಿಗಾ ಕಾರ್ನಲ್ಲಿ ಶರಣ್ನನ್ನ ಅಪಹರಣ ಮಾಡಿ ಹೊನ್ನಾಳಿ ಮಾರ್ಗವಾಗಿ ಶಿಕಾರಿಪುರ ಹೋಗುವಾಗ ಹೊನ್ನಾಳಿ ಪೊಲೀಸರು ಕಾರು ಅಡ್ಡಗಟ್ಟಿ ಶರಣ್ನನ್ನ ರಕ್ಷಿಸಿದ್ದಾರೆ. ಕಾರಿನಲ್ಲಿದ್ದ ನಾಲ್ವರು ಆರೋಪಿಗಳ ಪೈಕಿ ನಾಗರಾಜ್ ಹಾಗೂ ನಾಸೀರ್ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದು, ಚಂದನ್ ಹಾಗೂ ವಿಶ್ವನಾಥ್ ಪರಾರಿಯಾಗಿದ್ದಾರೆ. ಕೆಟಿಜೆ ನಗರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ.
ಲೋನ್ ಸಂಬಂಧ ಗಲಾಟೆ ಆಗಿದೆ. ಅದಕ್ಕೆ ಈಗ ಫರ್ದರ್ ಕ್ಲಿಯಾರಿಟಿ ಸಿಗಬೇಕಂತ ಹೇಳಿದ್ರೆ ಈಗ ಸಂಪೂರ್ಣ ಅದರಲ್ಲಿ ತನಿಖೆ ಆಗಬೇಕು. ಪ್ರಾಥಮಿಕ ಮಾಹಿತಿಯ ಪ್ರಕಾರ ಹೌಸಿಂಗ್ ಲೋನು ಅವ್ರದ್ದು ಕ್ಲಿಯರ್ ಆಗಿರಲಿಲ್ಲ, ಹಾಗಾಗಿ ಅದಕ್ಕೋಸ್ಕರ ವಾಗ್ವಾದ ನಡೆದಿದೆ. ಅದಾದಮೇಲೆ ಅವ್ರನ್ನ ಬೇರೆ ರೀತಿಯಲ್ಲಿ ಕೆಳಗಡೆ ಬನ್ನಿ ಮಾತಾಡೋಣ ಅಂತ ರೀತಿಯಲ್ಲಿ ಕರ್ಕೊಂಡು ಬಂದು ಹಾಗೆ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿದ್ದಾರೆ. ಅವರಲ್ಲಿ ವಾಗ್ವಾದ ಆಗಿದೆ, ಜಗಳಾಡಿ. ಫರ್ದರ್ ಏನಿದೆ ನಾವು ಇನ್ವೆಸ್ಟಿಗೇಷನ್ ಆದಮೇಲೆ ನಿಮ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೇನೆ.
ಮೇಲ್ನೋಟಕ್ಕೆ ಇದು ಇಬ್ಬರ ನಡುವಿನ ವ್ಯವಹಾರಕ್ಕೆ ನಡೆದ ಗಲಾಟೆ ಎನ್ನಲಾಗ್ತಿದೆ. ಎಲ್ಐಸಿ ಹೌಸಿಂಗ್ ಕಾರ್ಪೊರೇಷನ್ನಲ್ಲಿ ಎಲ್ಲ ದಾಖಲೆಗಳು ಅಧಿಕೃತವಾದ ಮೇಲೆಯೇ ಚೆಕ್ ಫೈನಲ್ ಆಗೋದು. ಆದರೆ ಇಲ್ಲಿ ಚೆಕ್ ಫೈನಲ್ ಆಗಿದ್ದು ಕೊನೆ ಕ್ಷಣದಲ್ಲಿ ಖೋಟಿ ದಾಖಲೆಗಳು ಅನ್ನೋ ಮಾತು ಕೇಳಿಬರುತ್ತಿದೆ. ತನಿಖೆ ಬಳಿಕವೇ ಅಪಹರಣದ ಹೈಡ್ರಾಮಾದ ಸತ್ಯಾಂಶ ಹೊರಬರಬೇಕಿದೆ.